ಕಷ್ಟದ ರೈತರ ಬದುಕಿಗೆ ನೀರು ಆಸರೆಯಾಗಬೇಕು. ಗಡಿ ಭಾಗದ ರೈತರ ಫಲವತ್ತಾದ ಸಾವಿರಾರು ಹೆಕ್ಟೇರ್ ಭೂಮಿಗೆ ಬಸವೇಶ್ವರ ಏತ ನೀರಾವರಿಯ ನೀರು ಇಲ್ಲದೆ ಗಡಿ ರೈತರ ಬದುಕು ಕಷ್ಟಕರವಾಗಿದೆ. ನಾವು ಸಣ್ಣವರಿದ್ದಾಗಿನಿಂದಲೂ ಈ ಯೋಜನೆಯ ದಾರಿ ಕಾಯ್ತಾ ಇದ್ದೇವೆ. ಆದರೆ ಈಗ ವಯಸ್ಸು 85, ಇನ್ನೇನು ಬಿದ್ದು ಹೋಗುವ ಮರ ನಾವು. ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ನೀರು ಅನಿವಾರ್ಯ. ಸಾಯೋ ಮುಂಚೆ ಒಮ್ಮೆ ಈ ಕಣ್ಣಿಂದ ನೀರು ನೋಡುವ ಆಸೆ ನಮ್ಮದು. ದಯವಿಟ್ಟು ಕಾಲುವೆಗೆ ನೀರು ಬಿಡಿ ಎಂದು ವೃದ್ಧ ಕೈ ಮುಗಿದು ಬೇಡಿಕೊಂಡಿದ್ದಾನೆ.
ಬರ್ತಾವ ಬರ್ತಾವತ್ತ ಎಲ್ಲ ಜೋಳಗಳು ಒಣಗಿ ಹೊಂಟಾವ ಈಗ. ಮತ್ತೆಲ್ಲ ಬರ್ತಾವೆ, ಹಾದಿ ನೋಡ್ಕೋತ ಹೋಗೋದು ಅವಶ್ಯನ ಆತು ನಮ್ದು. ನೋಡಿರಿ, ಏನು ವ್ಯವಸ್ಥೆ ಮಾಡಿರಿ ಅಂತ ಹೇಳೋದು, ಮತ್ತೇನೈತಿ ಹೇಳಿ. ನಾವು ಒಂದು ಜರ ಕಣ್ಣಲ್ಲಿ ನೋಡೋ ಹಂಗೆ ಮಾಡಿರಿ. ವಯಸ್ಸು ಆಗೈತೆ ನಮ್ದು, ನೋಡಿರಿ ಜರ. ಲಘು ನೀರು. ಹಾಂ, ಲಘು ಏನು ನಮ್ದು ವ್ಯವಸ್ಥೆ ಮಾಡಿರಿ. ಏನು ನಿಮ್ಮ ಕೈ ಮುಗಿದು ಹೇಳ್ತೇವೆ ಮತ್ತೆ.
ರೀ ನೀರು ಅನ್ಕ ನಾವು ಹಾದಿ ನೋಡತ್ತೀವಿ, ನೀರು ಅನ್ಕ ಬರಂಗಿಲ್ಲ. ನಮ್ಮ ಅವಶ್ಯಕನ ಆಗೈತಿ. ನಮ್ಮ ಕಣ್ಣಲ್ಲೇ ನೀರು ನೋಡೋದು ಆಗಂಗಿಲ್ಲ ರೀ. ರೀ ಹಿಂಗಾಗೈತಿ. ಹಾಂ, ನಾಲ್ಕು 28 ವಯಸ್ಸು ಚಾಲು ಐತಿ. ಮತ್ತು ನಾವೇನ ನೀರು ನೋಡಂಗೆ ಕಾಣಂಗಿಲ್ಲ ರೀ. ಏನ್ರಿ ನಮ್ಮ ಮ್ಯಾಲೆ ಕಳ್ಕಳಿ ಇತ್ತಂದ್ರೆ ರೀ, ದಯಾಮಯ ಇತ್ತಂದ್ರೆ ನಮಗೆ ದೌಡ್ರಿ ನೀರು ಕೊಡಿರಿ, ನಿಮಗೆ ಪುಣ್ಯ ಹತ್ತಲಿ. ನಾವು ಕಣ್ಣಲ್ಲೇ ನೋಡ್ತೀವಿ, ಕೇಳ್ತೀವಿ.
ತಾಲೂಕಿನ ತಾವಶಿ ಗ್ರಾಮದ ರೈತ ಬಸಪ್ಪ ಗೌರಗೊಂಡ ಬಸವೇಶ್ವರ ಏತ ನೀರಾವರಿ ಯೋಜನೆ ನನ್ನ ಜೀವಿತಾವಧಿಯಲ್ಲಿ ನೋಡುವ ಆಸೆ ನಮಗಿದೆ, ದಯವಿಟ್ಟು ನಮ್ಮ ಆಸೆ ಪೂರೈಸಿ ಎಂಬ ಮಾತು ಎಂಥವರ ಕಣ್ಣಲ್ಲೂ ನೀರು ತರಿಸುತ್ತೆ. ಜನಪ್ರತಿನಿಧಿ ಹಾಗೂ ಅಧಿಕಾರಿಗಳ ಬೇಜವಾಬ್ದಾರಿ ನಡೆಯಿಂದ ಜನರು ರೋಸಿ ಹೋಗಿದ್ದು ರೈತರ ಕಷ್ಟ ಯಾರಿಗೂ ತಿಳಿಯದಂತಾಗಿದೆ. Santosh Badakambi, KNN Kannada, Athani.